ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಪರಮಾರ್ಥವು ಆಚರಣೆಯ ಶಾಸ್ತ್ರವಾಗಿರುತ್ತದೆ. ಒಮ್ಮೆ ಜನಕರಾಜನ ಮನೆಗೆ ಒಬ್ಬ ಪಂಡಿತನು ಬಂದನು ಹಾಗೂ ತಾನು ಬಂದಿರುವ ಸಮಾಚಾರವನ್ನು ರಾಜನಿಗೆ ಹೇಳಿ ಕಳುಹಿಸಿದನು. ರಾಜನು ನನ್ನನ್ನು ಪೂಜೆ ಮಾಡುತ್ತಾನೆ ಎಂದು ಅವನಿಗೆ ಅನ್ನಿಸಿತು. ಅವನ ಈ ಭಾವವನ್ನು ತಿಳಿದುಕೊಂಡು ಜನಕನು ಅವನಿಗೆ ನೀವು ಒಬ್ಬರೇ ಬರಬೇಕು ಎಂದು ಹೇಳಿ ಕಳುಹಿಸಿದನು. ಇದರಂತೆ ನಾವು ನಮ್ಮ ಅಭಿಮಾನದ ಗಂಟನ್ನು ಹೊರಗೆ ಇಟ್ಟು ರಾಮನ ಕಡೆಗೆ ಹೋಗಬೇಕು. ಅದರಂತೆ ಸದ್ಗುರುಗಳ ಮನೆಗೂ ಅಭಿಮಾನವನ್ನು ದೂರವಿಟ್ಟೇ ಹೋಗಬೇಕು. ನಾನು ಯಾರು ಎಂಬ ಅರಿವು ಎಲ್ಲಿಯವರೆಗೆ ಇರುತ್ತದೆಯೋ ಅಲ್ಲಿಯವರೆಗೆ ಬೇರೆತನವು ಬಂದಂತೆಯೇ. ಅಭಿಮಾನ ಬೆಳೆಸುವುದಕ್ಕಾಗಿ ಭಗವಂತನ ಕಡೆಗೆ ಹೋಗಬಾರದು. ಎರಡನೆಯವರಿಗೆ ಕೆಡುಕಾಗಬೇಕೆಂದು ನಮಗೆ ಅನಿಸಿದರೆ ನಮ್ಮ ಅಭಿಮಾನ ಬೆಳೆಯುತ್ತಿರುತ್ತದೆ ಎಂದು ತಿಳಿಯಬೇಕು. ಮಕ್ಕಳು ಮರಿಗಳ ಮೇಲೆ ಎಷ್ಟು ಪ್ರೇಮ ಮಾಡುತ್ತಿರುತ್ತೇವೆಯೋ ಅಷ್ಟು ಪ್ರೇಮವನ್ನು ಭಗವಂತನ ಮೇಲೆ ಮಾಡಬೇಕು. ನಮ್ಮ ಹಾಗೂ ಭಗವಂತನ ಇಚ್ಛೆ ಒಂದೇ ಆಗುವುದರಲ್ಲಿಯೇ ಪರಮಾರ್ಥದ ಸೂತ್ರವಿರುತ್ತದೆ. ಭಗವಂತನ ಇಚ್ಛೆಯನ್ನೇ ನಮ್ಮ ಇಚ್ಛೆಯನ್ನಾಗಿ ಮಾಡಬೇಕು ಹಾಗೂ ಆನಂದದಲ್ಲಿ ಇರಬೇಕು. ಅತ್ಯಂತ ನಿಸ್ವಾರ್ಥ ಬುದ್ಧಿಯಿಂದ ಮಾಡಿದ ಕರ್ತವ್ಯವು ಎಂದೂ ವ್ಯರ್ಥ ಹೋಗುವುದಿಲ್ಲ. ಶ್ರೀಮಂತರ ಮನೆಯಲ್ಲಿ ಅಡವು ಇಟ್ಟ ಆಭರಣಗಳನ್ನು ಅವರು ತಮ್ಮ ಮನೆಯ ಮದುವೆಯ ಪ್ರಸಂಗದಲ್ಲಿ ಉಪಯೋಗಿಸುವುದು ಅನ್ಯಾಯವಾಗಿರುತ್ತದೆ. ಅದರಂತೆ ನಮ್ಮ ಮಕ್ಕಳು ಮರಿಗಳನ್ನು ದೇವರು ನಮಗೆ ಕೊಟ್ಟಿರುತ್ತಾನೆ, ಅವರ ರಕ್ಷಣೆ ಮಾಡಬೇಕು. ಇದು ನಮ್ಮ ಕರ್ತವ್ಯವಾಗಿರುತ್ತದೆ. ಆದರೆ ಅವರ ವಿಷಯದಲ್ಲಿ ಮಮತ್ವ ಬುದ್ಧಿಯನ್ನಿಟ್ಟು ಸುಖ ದುಃಖ ಅನುಭವಿಸುವುದು ಮಾತ್ರ ಪಾಪವಾಗಿರುತ್ತದೆ. ಸನ್ಯಾಸಿಯು ಕಷಾಯ ವಸ್ತ್ರ ಧರಿಸಿದನೆಂದರೆ ಅದರ ಪರಿಣಾಮವು ಸ್ವಲ್ಪಾದರೂ ಬುದ್ಧಿಯ ಮೇಲೆ ಆಗಿಯೇ ಆಗುತ್ತದೆ. ಅದರಂತೆ ನಾವು ಭಜನೆ ಪೂಜೆ ಮಾಡತೊಡಗಿದವೆಂದರೆ ಅದರ ಪರಿಣಾಮವು ನಮ್ಮಲ್ಲಿ ಕಾಣಬೇಕು. ಜಾಣನಾದವನು ತಿಳಿದುಕೊಂಡು ಅಶಿಕ್ಷಿತನು ಶ್ರದ್ಧೆಯಿಂದ ಬಂಧನಗಳನ್ನು ಪಾಲಿಸಬೇಕು. ನಮ್ಮ ವಿಚಾರಗಳ ವಿಷಯದಲ್ಲಿ ಪೂರ್ಣ ವಿಶ್ವಾಸವಿರಬೇಕು.
ಅದರಲ್ಲಿ ಗೊಂದಲವಿರಬಾರದು. ಮನಸ್ಸಿನಿಂದ ನಾವು ಗಟ್ಟಿಮುಟ್ಟಾಗಿರಬೇಕು. ಶುಭ್ರ ವಸ್ತ್ರವು ಮಲಿನವಾಗುವ ಸಂಭವ ಹೆಚ್ಚು. ಶುಭ್ರ ವಸ್ತ್ರವು ಮಲಿನವಾಗುವ ಸಂಭವ ಹೆಚ್ಚು ಇರುವಂತೆ ಸತ್ಕರ್ಮದಲ್ಲಿ ವಿಘ್ನಗಳು ಬಹಳ ಬರುತ್ತವೆ. ನಾವು ಅವುಗಳ ಕಡೆಗೆ ಲಕ್ಷ್ಯ ಕೊಡದೆ ಸತ್ಕರ್ಮ ಮಾಡಬೇಕು. ಆಚಾರ ಮತ್ತು ವಿಚಾರಗಳು ಹೊಂದಿದವೆಂದರೆ ಉಚ್ಚಾರವು ಅದರಂತೆಯೇ ಆಗುತ್ತದೆ. ತೆಂಗಿನ ಕಾಯಿಯಲ್ಲಿ ನೀರು ಎಷ್ಟು ರುಚಿಯಾಗಿರುತ್ತದೆಯೋ ಕೊಬ್ಬರಿಯು ಅಷ್ಟೇ ಕಡಿಮೆ ರುಚಿಯಾಗಿರುತ್ತದೆ. ಅದರಂತೆ ಪಾಂಡಿತ್ಯ ಎಷ್ಟು ಹೆಚ್ಚೋ ನಿಷ್ಠೆ ಅಷ್ಟು ಕಡಿಮೆಯಾಗಿರುತ್ತದೆ. ಬಹಳ ಓದಬಾರದು, ಓದಿದ್ದರ ಮನನ ಮಾಡಬೇಕು ಹಾಗೂ ಅದನ್ನು ಕೃತಿಯಲ್ಲಿ ತರಬೇಕು. ತಂದೆಯ ಪತ್ರವನ್ನು ಓದಿದ ಮೇಲೆ ಅದರಲ್ಲಿಯ ಅಭಿಪ್ರಾಯದಂತೆ ನಾವು ಕಾರ್ಯ ಮಾಡತೊಡಗುತ್ತೇವೆ. ಅದರಂತೆ ಗ್ರಂಥ ವಾಚನದ ಸಮಾಪ್ತಿಯಾಯಿತೆಂದರೆ ಕೃತಿ ಪ್ರಾರಂಭ ಮಾಡಬೇಕು. ಪರಮಾರ್ಥವು ಸಂಪೂರ್ಣ ಆಚರಣೆಯ ಶಾಸ್ತ್ರವಾಗಿರುತ್ತದೆ. ಸಮಾಧಾನ ಹಾಗೂ ಆನಂದವೇ ಆ ಶಾಸ್ತ್ರದ ಸಾಧ್ಯವಾಗಿರುತ್ತದೆ. ಭಗವಂತನ ಸ್ಮರಣೆಯಲ್ಲಿ ಕರ್ತವ್ಯ ಮಾಡಿದರೆ ಜೀವನದಲ್ಲಿ ಆನಂದ ನಿಶ್ಚಿತವಾಗಿ ಪ್ರಾಪ್ತವಾಗುತ್ತದೆ. ಎಲ್ಲವನ್ನೂ ಮಾಡಬೇಕು, ಆದರೆ ನಿಜವಾದ ಪ್ರೇಮವು ಸಾಧನೆಯ ಮೇಲಿರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.